ಈ ಬಾರಿ ಹನ್ನೊಂದು ದಿನಗಳ ದಸರಾ ಉತ್ಸವ ಆಚರಣೆಯ ಇತಿಹಾಸದಲ್ಲಿ ಇದೇ ಮೊದಲು. ಸಂಪ್ರದಾಯದಂತೆ ಹಿಂದಿನಿಂದಲೂ ಕೂಡ ಹತ್ತು ದಿನಗಳವರೆಗೆ ಉತ್ಸವ ನಡೆಸಲಾಗ್ತಾ ಇತ್ತು. ಈ ಬಾರಿ ಪಂಚಮಿಯು ಎರಡು ದಿನಗಳವರೆಗೆ ಬಂದಿದೆ. ಹೀಗಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ದಸರಾ ನಿಗದಿಯಾಗಿದೆ. ಇದೇ ಇಪ್ಪತ್ತಾರರಂದು ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ಉನ್ನತ ಮಟ್ಟದ ಸಮಿತಿ ಸಭೆ ನಿಗದಿಯಾಗಿದ್ದು, ಅಲ್ಲಿ ಅಂತಿಮ ನಿರ್ಧಾರ ಕೈಗೊಳ್ಳುವ ಸಾಧ್ಯತೆ ಇದೆ ಎಂದು ಜಿಲ್ಲಾಡಳಿತದ ಮೂಲಗಳು ತಿಳಿಸಿವೆ. ಇಲ್ಲಿಯವರೆಗೆ ಹನ್ನೊಂದು ದಿನಗಳವರೆಗೆ ಉತ್ಸವ ನಡೆಸಿದ ಉದಾಹರಣೆನೇ ಇರಲಿಲ್ಲ. ಈ ಬಾರಿ ನಡೆದ್ರೆ ಹೊಸ ದಾಖಲೆ ನಿರ್ಮಾಣವಾಗಲಿದೆ. ಸೆಪ್ಟೆಂಬರ್ ಇಪ್ಪತ್ತಾರು ಹಾಗೂ ಇಪ್ಪತ್ತೇಳು ಎರಡು ದಿನ ಪಂಚಮಿ ಬಂದಿರುವುದೇ ಇದಕ್ಕೆ ಕಾರಣ. ಪಂಚಾಂಗದ ಪ್ರಕಾರವೇ ಕಾರ್ಯಕ್ರಮ ಆಯೋಜಿಸುವುದು ವಾಡಿಕೆ. ಇನ್ನು ಪಂಚಮಿ ಎರಡು ದಿನ ಬಂದಿರೋದು ಈ ಬಾರಿಯ ವಿಶೇಷ. ಹೀಗಾಗಿ ಹನ್ನೊಂದು ದಿನಗಳ ಪೂಜೆ ನಡೆಯಬೇಕಾಗುತ್ತದೆ. ದಶಮಿಯೇ ಈ ಸಲ ಒಂದನೇ ದಿನ ಬಂದಿದೆ. ಸಂಪ್ರದಾಯದಂತೆ ಆಯುಧ ಪೂಜೆಯ ಮರುದಿನ ವಿಜಯದಶಮಿ ಮೆರವಣಿಗೆ ಅಂದ್ರೆ ಜಂಬೂ ಸವಾರಿ ಮಾಡಬೇಕಾಗುತ್ತದೆ ಎಂದು ಚಾಮುಂಡಿ ಬೆಟ್ಟದ ಚಾಮುಂಡಿ ದೇವಾಲಯದ ಪ್ರಧಾನ ಅರ್ಚಕ ಶಶಿಶೇಖರ್ ದೀಕ್ಷಿತ್ ಅವರು ತಿಳಿಸಿದ್ದಾರೆ. ಪಂಚಾಂಗದ ಪ್ರಕಾರ ನಡೆಸಲಾಗುವ ಉತ್ಸವವಿದು. ಉನ್ನತ ಮಟ್ಟದ ಸಮಿತಿ ಸಭೆಯಲ್ಲಿ ಚರ್ಚೆಯಾಗಿ ಸರ್ಕಾರ ಅಂತಿಮವಾಗಿ ತೀರ್ಮಾನಿಸಬೇಕಾಗುತ್ತೆ ಎಂದು ಅರಮನೆ ಮಂಡಳಿ ಉಪನಿರ್ದೇಶಕ ಟಿಎಸ್ ಸುಬ್ರಹ್ಮಣ್ಯ ಅವರು ಹೇಳಿದ್ದಾರೆ.